ಪಲ್ಲಕ್ಕಿಯಲ್ಲಿ ಭಿತ್ತಿ ಪತ್ರವನ್ನ ತರ್ತಾ ಇದ್ದಾರೆ ಬಂಧುಗಳೇ. ಇದು ನಮ್ಮ ಧಾರ್ಮಿಕ ಪರಂಪರೆಯ ವಿಶೇಷತೆ.
ಇದೀಗ ವೇದಿಕೆ ಹತ್ರ ಹೂವಿನ ಪಲ್ಲಕ್ಕಿಯಲ್ಲಿ ಹೂವಿನ ಅರ್ಚನೆಯೊಂದಿಗೆ, ಪುಷ್ಪಾರ್ಚನೆಯೊಂದಿಗೆ ಬರ್ಮಾಡ್ಕೋತಾ ಇದೀವಿ ಶಾರದಾ ಹಾಗೂ ಶ್ರಾವ್ಯ. ಸೌತ್ ಇಂಡಿಯಾ ಕ್ವೀನ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತೆ ಶಾರದಾ ಹಾಗೂ ಮಿಸ್ ಕ್ಯಾಮ್ರಿ ವಿಜೇತೆ ಶ್ರಾವ್ಯ.
ಇದು ನಮ್ಮ ಧಾರ್ಮಿಕತೆ, ಇದು ನಮ್ಮ ಸಂಸ್ಕೃತಿ, ಇದು
ಸಾಮಾನ್ಯವಾಗಿ ನಾವು ದೇವರನ್ನ ಅಡ್ಡ ಪಲ್ಲಕ್ಕಿಯಲ್ಲಿ, ಗುರುಗಳನ್ನ ಅಡ್ಡ ಪಲ್ಲಕ್ಕಿಯಲ್ಲಿ ಮೆರವಣಿಗೆಯಲ್ಲಿ ತರೋದು ಸಾಮಾನ್ಯ. ಇಲ್ಲಿ ತಾಯಿ ಭುವನೇಶ್ವರಿಯನ್ನ ನಾವು ಆರಾಧಿಸುವಂತ ಈ ಕಾರ್ಯಕ್ರಮದಲ್ಲಿ ಆ ಭಿತ್ತಿ ಪತ್ರವನ್ನ ಅಡ್ಡ ಪಲ್ಲಕ್ಕಿಯ ಮೂಲಕ ತರಲಾಗ್ತಾ ಇದೆ ಬಂಧುಗಳೇ. ಎಸ್, ಚಪ್ಪಾಳೆ ಮುಖೇನ ಬರಮಾಡಿಕೊಳ್ಳೋಣ ಈಗ ಶಾರದಾ, ಶ್ರಾವ್ಯ.
ಹಳೆ ಕಾಲದಲ್ಲಿ ಮೈಸೂರು ಮಹಾರಾಜರನ್ನ ಈ ರೀತಿಯಾದಂತಹ ಪಲ್ಲಕ್ಕಿಯಲ್ಲಿ ತಂದಿರೋದನ್ನ ನೋಡುತ್ತೇವೆ. ತಾಯಿ ಚಾಮುಂಡೇಶ್ವರಿಯನ್ನ ನಾವು ಪಲ್ಲಕ್ಕಿಯಲ್ಲಿ ಪೂಜಿಸೋದು ನೋಡುತ್ತೇವೆ. ತಾಯಿ ಭುವನೇಶ್ವರಿಯನ್ನ ಪೂಜಿಸುವ ಹೊಸ ವೈಖರಿ ನಮ್ಮ ಮೂರನೇ ವಿಶ್ವ ಕನ್ನಡ ಹಬ್ಬದ ಭಿತ್ತಿ ಪತ್ರ ಇಂದು ಪುಷ್ಪ ಪಲ್ಲಕ್ಕಿಯಲ್ಲಿ ತರಲಾಗಿದೆ. ಜ್ಯೋತಿಯನ್ನ ಬೆಳಗಿಸೋದು ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಪ್ರಗತಿಯೆಡೆಗೆ, ಸಂತೋಷದೆಡೆಗೆ, ನಮ್ಮೆಲ್ಲರ ಬದುಕಿನ ಒಂದು ಸಂತೋಷ, ಆರೋಗ್ಯ, ಸಮಗ್ರವಾದಂತಹ ಕನ್ನಡದ ಜ್ಯೋತಿಯನ್ನ ಬೆಳಗ್ತಾ ಇದ್ದಾರೆ ನಮ್ಮೆಲ್ಲ ಗಣ್ಯಾತಿ ಗಣ್ಯರು. ತಮ್ಮೆಲ್ಲರ ಒಂದು ಕನ್ನಡದ ಚಪ್ಪಾಳೆ ಬರ್ಲಿ ಕನ್ನಡದ ಮನಸ್ಸುಗಳಿಂದ ಬಂಧುಗಳೇ.
ಡಾಕ್ಟರ್ ಸಿ ಸೋಮಶೇಖರ್ ಅವರು, ಮಹಂತೇಶ್ ಅವರು, ಪ್ರೇಮ್ ಅವರು, ಭಗವಂತ್ ಖೂಬಾ ಅವರು, ಶ್ರವಣ ಅವರು, ಸೋಮಣ್ಣ ಬೇವಿನ ಮರ ಅವರು ವೇದಿಕೆ ಮುಂಭಾಗ ಆಗಮಿಸಿ ಆ ಭಿತ್ತಿ ಪತ್ರವನ್ನ ಬಿಡುಗಡೆಗೊಳಿಸಬೇಕಾಗಿ ವಿನಂತಿ. ಶಿವಕುಮಾರ್ ಸರ್, ಭಿತ್ತಿ ಪತ್ರದ ಬಿಡುಗಡೆ.
ಮೂರನೇ ವಿಶ್ವ ಕನ್ನಡ ಹಬ್ಬದ ಭಿತ್ತಿ ಪತ್ರವನ್ನ ಈಗ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ಅನಾವರಣಗೊಳ್ಳಲಿದೆ ಮೂರನೇ ವಿಶ್ವ ಕನ್ನಡ ಹಬ್ಬದ ಭಿತ್ತಿಪತ್ರ. ಕನ್ನಡದ ಮನಸ್ಸುಗಳಿಂದ, ಕನ್ನಡಿಗರಿಂದ ಜೋರಾದ ಚಪ್ಪಾಳೆ ಬರಲಿ.
ಎಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ಮೂಲ ಹಾಗೂ ಅನಿವಾಸಿ ಕನ್ನಡಿಗರ ಬೆಸುಗೆ ಇದುವೇ ಮೂರನೇ ವಿಶ್ವ ಕನ್ನಡ ಹಬ್ಬ.
ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ಆಯೋಜನೆಗೊಂಡಿರುವ ಮೂರನೇ ವಿಶ್ವ ಕನ್ನಡ ಹಬ್ಬ.
ಕನ್ನಡಿಗರ ಸಹಯೋಗದೊಂದಿಗೆ ಇಂದು ಅದರ ಭಿತ್ತಿಪತ್ರ ಲೋಕಾರ್ಪಣೆಗೊಂಡಿದೆ.
ಧನ್ಯವಾದಗಳು ಶಾರದಾ ಹಾಗೂ ಶ್ರಾವ್ಯರವರಿಗೆ. ಈ ಮಂಗಳ ವಾದ್ಯದ ಒಂದು ಶಬ್ದದೊಂದಿಗೆ ಪಲ್ಲಕ್ಕಿ ಮೂಲಕ.
ನಮಸ್ಕಾರ ಸ್ನೇಹಿತರೆ, ನಾನು Shivakumar Nagaranavalli, Karnataka press club council ಅಧ್ಯಕ್ಷ. ಇವತ್ತು ನಮ್ಮ ಮೂರನೇ ವಿಶ್ವ ಕನ್ನಡ ಹಬ್ಬದ ಎಲ್ಲ ಪದಾಧಿಕಾರಿಗಳು, ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಎಲ್ಲ ಸದಸ್ಯರು ಇವತ್ತು ಎಚ್ ಎಸ್ ಆರ್ ಲೇಔಟ್ನಲ್ಲಿರುವ ಸಮರ್ಥನಂ ಟ್ರಸ್ಟ್ಗೆ ನಾವು ಬಂದಿದ್ದೀವಿ. ಇವತ್ತು ಒಂದು ಅದ್ಧೂರಿ ಕಾರ್ಯಕ್ರಮ ಆಯಿತು. ಈ ಅದ್ಧೂರಿ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ಮೂರನೇ ವಿಶ್ವ ಕನ್ನಡ ಹಬ್ಬದ ಭಿತ್ತಿಪತ್ರ ಬಿಡುಗಡೆ ಸಮಾರಂಭ. ಈ ಒಂದು ಸಮಾರಂಭಕ್ಕೆ ನಮಗೆ ನಮ್ಮ ಜೊತೆಯಾಗಿ ಸಹಕಾರ ಕೊಟ್ಟಂಥವರು ಈ ಸಮರ್ಥನಂ ಟ್ರಸ್ಟ್ನ ಮಹಾಂತೇಶ್, ಡಾಕ್ಟರ್ ಮಹಾಂತೇಶ್ ಅವರು, ಭಾಳ ಅವರ ಸಿಬ್ಬಂದಿಯವರು ಕೂಡ ನಮಗೆ ಭಾಳ ಒಂದು ಸಹಕಾರವನ್ನು ಕೊಟ್ಟರು. ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಾಯಿತು. ಒಂದು ಈ ಕಾರ್ಯಕ್ರಮಕ್ಕೆ ನಮ್ಮ ನೆನಪಿರಲಿ ಪ್ರೇಮ್ ಬಂದಿದ್ದರು, ಮತ್ತು ನಮ್ಮ ಗುರುಗಳಾದ ಸಿ ಸೋಮಶೇಖರ್ ಅವರು ಬಂದಿದ್ದರು, ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸೋಮಣ್ಣ ಬೇವಿನ ಮರದ ಅವರು ಬಂದಿದ್ದರು, ಮತ್ತು ಶರವಣ ಅವರು ಬಂದಿದ್ದರು, ಮತ್ತು ಇನ್ನೂ ಅನೇಕ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಭಾಳ ಅದ್ಧೂರಿಯಾಗಾಯಿತು. ಇದರಲ್ಲಿ ವಿಶೇಷ ಏನು ಅಂತಂದರೆ, ನಮ್ಮ ಈ ಒಂದು ಭಿತ್ತಿಪತ್ರ ಬಿಡುಗಡೆ ಸಮಾರಂಭನ ನಮ್ಮ ರತೀಶ್ ರತೀಂದ್ರ ರತೀಂದ್ರ ಆರ್ಟ್ಸ್ ಸಂಸ್ಥೆಯವರು ಒಂದು ಕೊಡುಗೆಯನ್ನು ನಮಗೆ ಕೊಟ್ಟರು. ಅದು ಯಾವ ಥರ ಇತ್ತು ಅಂದರೆ, ನಮ್ಮ ಭಿತ್ತಿಪತ್ರನ ಪಲ್ಲಕ್ಕಿಯಲ್ಲಿಟ್ಟು ಒಂದು ನಾಲ್ಕು ಜನ ಹೆಣ್ಮಕ್ಳು ಅದಕ್ಕೆ ಪುಷ್ಪಗುಚ್ಛವನ್ನು ಹಾಕ್ಕೊಂತ ವೇದಿಕೆಗೆ ತಂದಿದ್ದು ಭಾಳ ರೋಮಾಂಚನವಾಗಿತ್ತು. ಭಾಳ ಎಲ್ಲರೂ ಭಾಳ ಖುಷಿಪಟ್ಟರು. ಆ ಒಂದು ಒಂದು ಏನೇ ಇದೆ, ಆ ಒಂದು ಸೀಕ್ವೆನ್ಸ್, ಆ ಕಾನ್ಸೆಪ್ಟ್ ಏನಿದೆ ಅದು ರತೀಂದ್ರ ಆರ್ಟ್ಸ್ಗೆ ತಲುಪಿಸ್ಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಮಸ್ಕತ್ನಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಶೀರ್ವಾದ ಮಾಡಿ ಮೂರನೇ ವಿಶ್ವ ಕನ್ನಡ ಹಬ್ಬವನ್ನು ಅದ್ಧೂರಿಯಾಗಿ ನಡೆಸೋಣ. ಮಸ್ಕತ್ನ ಅಧ್ಯಕ್ಷರಾದ ಮಂಜುನಾಥ್ ಸಂಗಟಿಯವರು ಅಲ್ಲಿನ ಜವಾಬ್ದಾರಿ ತಗೊಂಡಿದ್ದಾರೆ. ಇಲ್ಲಿನ ಜವಾಬ್ದಾರಿನ ನಾನು ಮತ್ತು ನಮ್ಮ ಪದಾಧಿಕಾರಿಗಳೆಲ್ಲರೂ ತಗೊಂಡು ಇವತ್ತು ಅದ್ಧೂರಿಯಾಗಿ ನಡೆಸ್ಕೊಟ್ಟು, ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮಸ್ಕತ್ತಿಂದ ಸುಮಾರು ಒಂದು ಏಳರಿಂದ ಎಂಟು ಜನ ಈ ಕಾರ್ಯಕ್ರಮಕ್ಕೋಸ್ಕರನೇ ಬಂದಿದ್ದರು. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನವೆಂಬರ್ ಇಪ್ಪತ್ತೆಂಟಕ್ಕೆ ನೀವೆಲ್ಲರೂ ಬನ್ನಿ, ನಾವೆಲ್ಲ ಸೇರಿ ಕನ್ನಡ ಡಿಮ್ಡಿಮ ಬಾರಿಸೋಣ ಅಂತ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ನಾನು ಚೈತ್ರ ಕೆ ಎಸ್, ಮೂರನೇ ವಿಶ್ವ ಕನ್ನಡ ಹಬ್ಬದ ಪ್ರಧಾನ ಕಾರ್ಯದರ್ಶಿ. ಇಂದು ನಾವು ಭಿತ್ತಿಪತ್ರ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ಸಮರ್ಥನಂ ಟ್ರಸ್ಟ್ ಹಾಗೂ ಕನ್ನಡ ಸಂಘ ಮಸ್ಕತ್ ಸಹಯೋಗದೊಂದಿಗೆ ನಾವು ಕನ್ನ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ಮಾಡಿದ್ವಿ. ತುಂಬ ಅದ್ಧೂರಿಯಾಗಿ ನೆರವೇರಿತು. ಹಲವಾರು ಮುಖ್ಯ ಅತಿಥಿಗಳ ಆಗಮನ ಮಾಡಿದ್ರು ಮತ್ತು ತುಂಬ ಜನ ನೆರವೇರಿದ್ರು. ತುಂಬ ಸುಸೂತ್ರವಾಗಿ ನಾವು ಯಶಸ್ವಿಯನ್ನು ಮಾಡಿದ್ವಿ. ಹಾಗೆ ನವೆಂಬರ್ ಟ್ವೆಂಟಿ ಏಯ್ಟ್ ಒಮಾನ್ನ ಮಸ್ಕತ್ನಲ್ಲಿ ಮೂರನೇ ವಿಶ್ವ ಕನ್ನಡ ಹಬ್ಬವನ್ನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಭಾಗಿಯಾಗಿ ಆ ಕನ್ನಡಾಂಬೆಯ ಸೇವೆಗೆ ಪಾತ್ರರಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಎಲ್ಲರಿಗೂ ಧನ್ಯವಾದಗಳು.